ಕಳೆದ ಒಂದು ತಿಂಗಳಿಂದೀಚೆಗೆ Chikkaballapur, ತುಮಕೂರು, ಕೋಲಾರ ಜಿಲ್ಲೆಯಲ್ಲಿ ಕೆರೆ ಕುಂಟೆಗಳಲ್ಲಿ, ಕೃಷಿ ಹೊಂಡಗಳಲ್ಲಿ ಜಾರಿ ಬಿದ್ದು ಹಾಗೂ ಈಜಾಡಲು ಹೋಗಿ ಹದಿನೈದಕ್ಕೂ ಹೆಚ್ಚು ಜನ ಮೃತಪಟ್ಟಿರುವ ಪ್ರತ್ಯೇಕ ದಾರುಣ ಘಟನೆಗಳು ನಡೆದಿದೆ. ಅಯ್ಯೋ ಪುಟಾಣಿ ಮಕ್ಕಳು, ಭವಿಷ್ಯ ಕಂಡುಕೊಳ್ಳಬೇಕಾದ ಮಕ್ಕಳು ಹಾಗೂ ಅವರೊಟ್ಟಿಗೆ ಪೋಷಕರು ನೀರು ಪಾಲಾಗಿದ್ದಾರೆ. ನೀರಿನ ಸೆಳೆತಕ್ಕೆ ಪ್ರತಿಯೊಬ್ಬರೂ ಆಕರ್ಷಿತರಾಗುತ್ತಾರೆ. ಅಪಾಯದ ಅರಿವೂ ಇಲ್ಲದೆ ನೀರಿಗೆ ಇಳಿದು ಅಪಾಯ ತಂದುಕೊಂಡು ಜೀವ ಕಳೆದುಕೊಳ್ಳುತ್ತಾರೆ. ನೀರಿಗೆ ಬಿದ್ದಿರುವವರನ್ನ ಯಾರೂ ನೋಡುತ್ತಾ ಕುಳಿತುಕೊಳ್ಳುವುದಿಲ್ಲ, ರಕ್ಷಿಸಲು ಮುಂದಾಗುತ್ತಾರೆ. ರಕ್ಷಿಸುವ ಭರದಲ್ಲಿ ಅನೇಕರು ನೀರಿನಿಂದ ಹೊರಬರಲಾರದೆ ಸಾವನ್ನಪ್ಪುತ್ತಾರೆ. ಇಂತಹ ಅನೇಕ ನಿದರ್ಶನಗಳು ಇವೆ. ಇತ್ತೀಚೆಗೆ ಶ್ರೀನಿವಾಸ ಸಾಗರ ಕೆರೆಯಲ್ಲಿ ಕಾಲು ಜಾರಿ ಬಿದ್ದ ಮಗುವನ್ನ ರಕ್ಷಿಸಲು ಹೋಗಿ ನಾಲ್ಕು ಜನ ಸಂಬಂಧಿಕರು ಮೃತಪಟ್ಟಿದ್ದಾರೆ. ಅದೇ ರೀತಿ ಚೇಳೂರು ತಾಲೂಕಿನಲ್ಲಿ ಇಬ್ಬರು, ತುಮಕೂರು ಜಿಲ್ಲೆಯಲ್ಲಿ ಈಜಾಡಲು ತೆರಳಿದ್ದ ಮೂವರು ಮಕ್ಕಳು, ನಿನ್ನೆಯಷ್ಟೇ ಶಿಡ್ಲಘಟ್ಟದಲ್ಲಿ ತಂದೆ ಮಗಳು ಮೃತಪಟ್ಟಿದ್ದಾರೆ. ಈ ರೀತಿ ರಾಜ್ಯದಾದ್ಯಂತ ಅನೇಕ ಕಡೆ ದುರ್ಘಟನೆಗಳು ನಡೆಯುತ್ತಿವೆ. ಬಹುತೇಕ ಕೆರೆ ಕುಂಟೆಗಳಲ್ಲಿ ಹೂಳು ತುಂಬಿರುತ್ತದೆ. ನೀರಿನಲ್ಲಿ ಇಳಿದ್ರೆ ಹೂಳಿನಲ್ಲಿ ಸಿಲುಕಿ ಹಾಕಿಕೊಂಡು ಎಷ್ಟೋ ಜನ ಈಜು ಬರುವಂತವರು ಹೊರ ಬರುವುದು ಕಷ್ಟ. ಇನ್ನು ನೀರಿನಲ್ಲಿ ಬಿದ್ದಿರುವವರನ್ನ ರಕ್ಷಿಸಲು ಮುಂದಾದಾಗ ಆಸರಿಗೆ ಸಿಕ್ಕಿದ ತಕ್ಷಣ ಅರಿವಿಲ್ಲದೆ ಭಯದಿಂದ ತಬ್ಬಿಕೊಂಡು ಬಿಡುತ್ತಾರೆ. ಇದರಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ರಕ್ಷಣೆ ಮಾಡಲು ಮುಂದಾಗುವ ಮುನ್ನ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ರಕ್ಷಿಸಲು ಮುಂದಾಗಬೇಕು. ಕೃಷಿ ಹೊಂಡಗಳಲ್ಲಿ ಜಾರಿ ಬಿದ್ರೆ ಅಥವಾ ಈಜಲು ಮುಂದಾದ್ರೆ ತೀವ್ರ ಅಪಾಯ ತಂದೊಡ್ಡುತ್ತದೆ. ಕೃಷಿ ಹೊಂಡಗಳಲ್ಲಿ ನೀರು ಹಿಂಗದಂತೆ ಹಾಕಿರುವ ಪಾಲಿಥೀನ್ ಹಾಳೆ ಜಾರುತ್ತದೆ. ಎಷ್ಟೇ ಕಷ್ಟಪಟ್ಟರೂ ಮೇಲೆ ಬರುವುದು ಕಷ್ಟ. ಕೃಷಿ ಹೊಂಡಗಳ ಸುತ್ತಲೂ ಫೆನ್ಸಿಂಗ್ ಅಳವಡಿಸುವುದರ ಜೊತೆಗೆ ಅಪಾಯದಿಂದ ಪಾರಾಗಲು ಹಗ್ಗ ಇಳಿಬಿಡುವುದು ಅವಶ್ಯಕವಾಗಿದೆ. ಬೇಸಿಗೆ ರಜೆ ಮಕ್ಕಳಿಗೆ ಖುಷಿ ತರಲಿ ನೀರಿನ ಪ್ರದೇಶಗಳಿಗೆ ತೆರಳುವ ಮುನ್ನ ಎಚ್ಚರ ಎಚ್ಚರ. ಇದು ಇ ನ್ಯೂಸ್ ಟಿವಿಯ ಕಳಕಳಿ. E news TV bureau, Chikkaballapur.